ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಜೈ ಬೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಡಾಕ್ಟರ್ ಬಿಆರ್ ಮುನಿರಾಜುರವರ ಅಧ್ಯಕ್ಷತೆಯಲ್ಲಿ ಇಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು. ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿಗೆ ಬರುವ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ಹಾಗೂ ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿಯಲ್ಲಿ ದಲಿತರಿಗೆ ಆಗುತ್ತಿರುವ ಅನ್ಯಾಯಗಳ ಇಲಾಖೆಗಳಾದ ಕಂದಾಯ ಇಲಾಖೆ, ಗೃಹ ಇಲಾಖೆ ಮತ್ತು ಲೋಕೋಪಯೋಗಿ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಹಾಗೂ ಸಾರಿಗೆ ಇಲಾಖೆಗಳಿಂದ ಆಗುತ್ತಿರುವ ಅನ್ಯಾಯಗಳ ವಿರುದ್ಧ ಮತ್ತು ದಲಿತ ವಿರೋಧಿ ಕಂದಾಯ ಇಲಾಖೆ ಭೂ ದಾಖಲೆಗಳ ಉಪನಿರ್ದೇಶಕರಾದ ಸಂಜಯ್ ಕುಮಾರ್, ಶ್ರೀನಿವಾಸ್, ಭಾನುಪ್ರಕಾಶ್ ಅವರನ್ನ ಸೇವೆಯಿಂದ ಅಮಾನತುಗೊಳಿಸಿ ಅವರ ಅಕ್ರಮ ಆಸ್ತಿಪಾಸ್ತಿಗಳ ಬಗ್ಗೆ ಸಿಬಿಐ, ಸಿಒಡಿ, ಲೋಕಾಯುಕ್ತ, ತೆರಿಗೆ ಇಲಾಖೆ ಹಾಗೂ ಇನ್ನಿತರ ಇಲಾಖೆಗಳಿಂದ ತನಿಖೆಗೆ ಒತ್ತಾಯಿಸಿ ಇಂದು ಪತ್ರಿಕಾಗೋಷ್ಠಿಯನ್ನ ನಡೆಸಲಾಯಿತು.
ರಾಷ್ಟ್ರೀಯ ನಾಯಕರಂಥ ಸಂಸ್ಥಾಪಕದಕ್ಕೆ ಬಿ.ಆರ್. ಮುನಿರಾಜ್ ಅವರಿಗೆ ಧನ್ಯವಾದಗಳು. ಈಗ ಏನು ಇಷ್ಟೆಲ್ಲ ಹೇಳಿದೆಲ್ಲ ಸತ್ಯವಾಗಿ ಇರ್ತಕ್ಕಂಥದ್ದು. ಕೂಡಲೇ ಎಚ್ಚೆತ್ತುಕೊಂಡು ದಲಿತರಿಗೆ ನ್ಯಾಯ ಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿಸ್ಕೊಡ್ತಾ ಇದ್ದೀವಿ. ಏನು ಈ ದೌರ್ಜನ್ಯ ಕಿಡಿಗೇಡಿಗಳು ಮಾಡ್ತಾರಲ್ಲ, ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಿ ಅಲ್ಲಿರ್ತಕ್ಕಂಥ ಬಡಪಾಯಿಗಳಿಗೆ ನ್ಯಾಯ ಕೊಡಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ. ಕೂಡಲೇ ಇದು ಎತ್ತೆತ್ತುಕೊಂಡು ಸರ್ಕಾರದ ಗಮನ ತಂದು ಸರ್ಕಾರ ಕ್ರಮದಲ್ಲಿ ಅವರ ಒಂದು ನ್ಯಾಯರೀತಿವಾಗಿ ಬಡವರಿಗೆ ನ್ಯಾಯ ಕೊಡಬೇಕಂತೇಳಿ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ಜೈ ಭೀಮ್.
ಜೈ ಭೀಮ್. ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ. ಈಗ ಏನು ನಮ್ಮ ಅಧ್ಯಕ್ಷರು ಏನು ಬೇಡಿಕೆ ಇಟ್ಟಿದ್ದಾರೆ, ಇದನ್ನು ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಇದನ್ನು ಏನು ಮಾಡಬೇಕು ಅದಕ್ಕೆ ತಕ್ಕನಂಗೆ ಮಾಡಿಕೊಡ್ಬೇಕಂತ ವಿನಂತಿಸ್ತಾ ಇದ್ದೇನೆ. ಜೈ ಭೀಮ್.
ಸಾರಿಗೆ ಇಲಾಖೆಯಲ್ಲಿ ಭಾಳ ಅವ್ಯವಸ್ಥೆಗಳಾಗಿದೆ. ಆಮೇಲೆ ಸರಿಯಾದ ಸಮಯಕ್ಕೆ ಬಸ್ಗಳು ಹೋಗಲ್ಲ, ಭಾಳ ಅನ್ಯಾಯ ಆಗ್ತಾಯಿದೆ. ಇವತ್ತು ನಮ್ಮ ದಲಿತರ ಹಣವನ್ನು SC B TSB ಹಣವನ್ನು ತಗೊಂಡು ಗ್ಯಾರಂಟಿ ಕಾರ್ಡ್ಗಳು ಕೊಟ್ಬಿಟ್ಟು ಆ ದಲಿತರು ಇಂಥವ್ರೆ ಅನ್ನೋದು ಗುರ್ಸೋಕ್ಕೂ ಅವ್ರು ಆಗಲ್ಲ. ಇದೆಲ್ಲ ಅನ್ಯಾಯಗಳಾಗ್ತಾಯಿದೆ. ದಯವಿಟ್ಟು ಇದ್ರ ವಿರುದ್ಧವಾಗಿ ನಾವು ವಿಚಾರನ ಪ್ರಚಾರ ಮಾಡ್ತಾ ಇದ್ದೀವಿ. ಈ ಒಂದು ಪ್ರಚಾರಕ್ಕೆ ತಮ್ಮೆಲ್ಲರ ವಿಚಾರನ ಬಹಿರಂಗಪಡಿಸಿ ನಮಗೆ ಅತಿ ಶೀಘ್ರದಲ್ಲೇ ನ್ಯಾಯ ಸಿಗಬೇಕಂತ ಕೇಳ್ಕೊತೀವಿ. ನಾವು ಇದೇ ವಿಚಾರನ ನಾವು 10ನೇ ತಾರೀಕು ಫ್ರೀಡಮ್ ಪಾರ್ಕ್ನಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೀವಿ. ಒಂದು 3-4 ದಿನದಲ್ಲಿ ಏನಾದ್ರು ನಮ್ಗೆ ನ್ಯಾಯ ಸಿಗಲಿಲ್ಲ ಅಂದರೆ ಬೃಹತ್ ಟಮಟೆ ಚಳವಳಿ ಮೂಲಕ ನಾವು ನ್ಯಾಯ ಸಿಗೋದಕ್ಕೆ ಹೋರಾಟ ಹಮ್ಮಿಕೊಂಡಿದ್ದೀವಿ. ಅದಕ್ಕೂ ತಾವು ಸಹಕರಿಸ್ಬೇಕಂತೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ.